Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶುಕ್ರವಾರ ಹಾಗೂ ಗುರುವಾರ ಅಂದರೆ ತುಂಬ ಜನಕ್ಕೆ ಹೆಣ್ಣು ಮಕ್ಕಳಿಗೆ ಒಂಥರ ಖುಷಿ, ಸಂತೋಷ. ಯಾಕಂದರೆ ಆ ವಾರ ಅನ್ನೋದು ನಾವು ಲಕ್ಷ್ಮಿಯ ವಾರ ಅಂತ ಪರಿಗಣನೆ ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ. ಇನ್ನು ಮುಖ್ಯವಾಗಿ ನೀವು ಈ ಪರಿಹಾರವನ್ನು ಬಂದು ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳೇ ಯಾಕೆ ಜಾಸ್ತಿ ಮಾಡ್ಕೊಳ್ಬೇಕು, ಏನು ಗಂಡು ಮಕ್ಕಳು ಮಾಡ್ಕೊಳ್ಬಾರ್ದ ಅನ್ನೋದು ಕೂಡ ಪ್ರಶ್ನೆ ಇರುತ್ತೆ. ಆ ಥರ ಇಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಹೆಣ್ಮಕ್ಳು ಯಾಕೆ ಜಾಸ್ತಿ ಅಂದರೆ ಪ್ರತಿಯೊಂದು ಸೂಕ್ಷ್ಮತೆ ಅನ್ನೋದು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಮನೆಯಲ್ಲಿ ಏನು ಸಮಸ್ಯೆಗಳಿದೆ, ಯಾರಿಗೇನು ಕಷ್ಟ ಬರ್ತಾಯಿದೆ, ಯಜಮಾನ್ರಿಗೆ ದುಡ್ಡು ಕಾಸಿನ ಸಮಸ್ಯೆಗಳಾಗ್ತಾಯಿದೆ, ಈ ಥರ ಆ ಮನೆಯನ್ನು ಕ್ಲೀನಾಗಿ ಒಂದು ಚೆನ್ನಾಗಿರಬೇಕು, ಮಕ್ಕಳು, ಗಂಡ, ಸಂಸಾರ ಪ್ರತಿಯೊಂದು ಕೂಡ ಚೆನ್ನಾಗಿರಬೇಕು ಅಂತ ಬಯಸುವಂಥದ್ದು ಹೆಣ್ಮಗು. ಅದಕ್ಕೋಸ್ಕರ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು ಅಷ್ಟೇ. ಮನೆಯಲ್ಲಿ ಹೆಣ್ಮಕ್ಳಿಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಪರಿಹಾರವನ್ನು ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು, ಅಂದರೆ ಎಷ್ಟು ಸಾರಿ ಆದರೂ ಮಾಡ್ಕೊಳ್ಬಹುದು. ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಶುಕ್ರವಾರ ಅಂದರೆ ನಾವು ಫಸ್ಟೇ ಹೇಳಿದೆ, ಮಹಾಲಕ್ಷ್ಮಿಯ ವಾರ. ಶ್ರೀ ಮಹಾಲಕ್ಷ್ಮಿಗೆ ಕೆಲವೊಂದು ಸಣ್ಣ ಪುಟ್ಟ ವಸ್ತುಗಳು ಅನ್ನೋದು ಇರುತ್ತೆ. ಆ ವಸ್ತುಗಳಲ್ಲೇ ಆ ತಾಯಿ ನೆಲೆಸಿರ್ತಾಳೆ ಸ್ನೇಹಿತರೆ. ಅದಕ್ಕೆ ನಾವು ಯಾವ ರೀತಿ ಗೌರವ ಕೊಡ್ತೀವಿ, ಅದನ್ನು ಯಾವ ರೀತಿ ಬಳಸ್ತೀವಿ ನೋಡಿ, ಅದರ ಮೇಲೆ ನಾವು ನೆಮ್ಮದಿಯ ಜೀವನ ಮಾಡೋದಕ್ಕೆ ಸಾಧ್ಯ. ತುಂಬ ಜನ ನಾವು ನೋಡಿರ್ತೀವಿ, ಅವ್ರಿಗೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಶ್ರೀಮಂತಿಕೆ ಅನ್ನೋದು ಬಂದಿರುತ್ತೆ, ರಾಜಯೋಗ ಅನ್ನೋದು ಬಂದಿರುತ್ತೆ, ತುಂಬ ರಿಚ್ ಫ್ಯಾಮ್ಲಿ ಆಗೋಯ್ತು ಅಂತ ಹೇಳ್ತೀವಿ. ನಾವು ಏನೋಪ್ಪ ದುಡಿತಾನೇ ಇದ್ದೀವಿ, ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ನಮ್ಮ ಲೈಫ್ ಈ ಥರ ಆಗಿದೆ ಅಂತ ನಮ್ಮ ಸುತ್ತಮುತ್ತ ನಾವು ನೋಡಿದಾಗ ಈ ರೀತಿಯ ಜನಗಳು ಒಂದು ಹತ್ತಾರು ಸಿಕ್ಕೇ ಸಿಗ್ತಾರೆ ಸ್ನೇಹಿತರೆ, ಎಲ್ಲ ಕಡೆಯೂ ಇರ್ತಾರೆ. ಅಂದರೆ ಅವ್ರಿಗೊಂದು ರೀತಿಯಲ್ಲಿ ಅದೃಷ್ಟ ಅನ್ನೋದು. ನಾವು ಮಾಡುವಂಥ ಕೆಲಸಗಳಲ್ಲಿ ಇದರ ಪ್ರಯತ್ನ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದೊಂದು ಸ್ಟೆಪ್ಪೇ ನಾವು ಮೇಲೆ ಬರ್ತೀವಿ, ಅಂದರೆ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಚೆನ್ನಾಗಿರುವಂಥದ್ದು ಒಂದೇ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆ ಬಂದು ಲಕ್ಷ್ಮೀದೇವಿ, ಪಾರ್ವತಿ ದೇವಿ, ಸರಸ್ವತಿ ದೇವಿ ಇಬ್ಬರು ಮೂರು ಜನ ಕೂಡ ನೆಲೆಸಿರುವಂಥದ್ದು ವೀಳ್ಯದೆಲೆಯಲ್ಲಿ. ವೀಳ್ಯದೆಲೆ ಅನ್ನೋದು ಪೂಜೆಗಾಗಿರಬಹುದು, ಪರಿಹಾರಕ್ಕಾಗಿರಬಹುದು, ಎಲ್ಲ ವಿಧಾನಗಳಲ್ಲೂ ಕೂಡ ನಾವು ಬಹಳ ಮುಖ್ಯವಾಗಿ ತಗೊಳ್ಳುವಂಥದ್ದು. ಅರಿಶಿಣ ಇದೆ ನೋಡಿ, ಗುರುಬಲವನ್ನು ಜಾಸ್ತಿ ಮಾಡುತ್ತೆ. ಮನುಷ್ಯನಿಗೆ ಮುಖ್ಯವಾಗಿ ಗುರುವಿನ ಆಶೀರ್ವಾದ ಇರಲೇಬೇಕು ಸ್ನೇಹಿತರೆ. ಗುರುವಿನ ಆಶೀರ್ವಾದ ಇದ್ದಾಗ ಒಳ್ಳೆ ಹೆಸರನ್ನು ಸಂಪಾದಿಸ್ತೀವಿ. ಅಪ್ಪ ಇಂಥ ಮನುಷ್ಯರಪ್ಪ ತುಂಬ ಒಳ್ಳೆಯವರು ಅಂತ ಹೇಳ್ತೀವಿ ನೋಡಿ. ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ. ನಮ್ಮ ಕಡೆಯಿಂದ ಎಲ್ಲ ರೀತಿಯಾದಂಥ ಒಂದು ನಾವು ಗೌರವ ಘನತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರ್ತೀವಲ್ವ, ಅದು ಜಾಸ್ತಿ ಆಗುತ್ತೆ. ಮದುವೆ ವಿಳಂಬ ಆಗ್ತಾಯಿದ್ರೆ ಮದುವೆ ಸೆಟ್ಟಾಗುತ್ತೆ. ಚಿನ್ನವನ್ನು ಜಾಸ್ತಿ ತೆಗೆದುಕೊಳ್ಳುವಂಥ ಯೋಗ ಕೂಡ ಬರುತ್ತೆ. ಒಳ್ಳೆ ಕೆಲಸಗಳು, ಒಳ್ಳೆ ಆಪರ್ಚುನಿಟಿ, ಅವಕಾಶಗಳು ಅನ್ನೋದು ನಮ್ಮ ಕಡೆ ಅದು ಸೆಳೆದುಕೊಂಡು ಬರುತ್ತೆ. ಗುರುವಿನ ಆಶೀರ್ವಾದಕ್ಕೋಸ್ಕರ ಅರಿಶಿಣವನ್ನು ತಗೊಳ್ಬೇಕು. ನಾವು ಯಾವಾಗಲೂ ಅಷ್ಟೇ ಅರಿಶಿಣ ಅನ್ನೋದು ಮಂಗಳಕರವಾಗಿರುವಂಥದ್ದು. ಇದನ್ನು ಸ್ವಲ್ಪ ನಾವು ಈ ಪರಿಹಾರಕ್ಕಾಗಿ ತಗೊಳ್ಬೇಕು. ಈ ಥರ ನಾವು ತಗೊಂಡಾಗ ಏನಾಗುತ್ತೆ ಅಂದರೆ, ಮುಖ್ಯವಾಗಿ ಸ್ನೇಹಿತರೆ, ಈಗಿನ ಕಾಲಮಾನದಲ್ಲಿ ಯಾರನ್ನ ನೀವು ಕೇಳಿದ್ರೂ ಕೂಡ ಏನು ಸಮಸ್ಯೆ ಇದೆ ಅಂತ ಹೇಳಿದ್ರೆ ದುಡ್ಡು ಕಾಸಿನ ಸಮಸ್ಯೆ ಅಂತ ಹೇಳ್ತಾರೆ. ಹೌದು, ಅಷ್ಟು ಪ್ರತಿಯೊಂದಕ್ಕೂ ಕೂಡ ನಾವು ದುಡ್ಡು ಬೇಕೇ ಬೇಕು. ಕೆಲವೊಂದಕ್ಕೆ ಮಾತ್ರ ಆ ಎಮರ್ಜೆನ್ಸಿ ಅನ್ನೋದು ಇರುತ್ತೆ. ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಪಟ್ಬಿಟ್ಟಿದ್ದೀವಿ, ಯಾವುದರಲ್ಲೂ ಕೂಡ ನಮಗೆ ಸರಿಯಾದಂಥ ಒಂದು ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದ್ರೆ ಇದನ್ನು ನಂಬಿಕೆಯಿಂದ ಪರಿಹಾರವನ್ನು ಮಾಡಿಕೊಳ್ಳಿ. ಯಾವ ಥರ ಬರುತ್ತೆ ಅನ್ನೋದು ನೀವು ನೋಡಬಹುದು. ಒಂದು ವೀಳ್ಯದ ಎಲೆಯನ್ನು ತೊಟ್ಟು ತುದಿ ಏನು ಮುರಿಬಾರ್ದು, ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ. ಇದ್ರ ಮೇಲೆ ನೀವು ಅರಿಶಿಣವನ್ನು ಒಂದು ಸ್ಪೂನಷ್ಟು ಹಾಕಿ ಸ್ನೇಹಿತರೆ. ಈ ರೀತಿ ಆ ಒಂದು ಸ್ಪೂನಷ್ಟು ನಾವು ಹಾಕಿದಾಗ ಒಂದೇ ಒಂದು ರೂಪಾಯಿ ಕಾಯಿನನ್ನು ತಗೊಳ್ಬೇಕು. ಅದನ್ನು ಫಸ್ಟೇ ನಾವು ತೊಳೆದು ಇಟ್ಕೊಂಡಿರಬೇಕು. ಯಾಕಂದರೆ ಪಾಸಿಟಿವ್ಗಿಂತ ನಕಾರಾತ್ಮಕವಾದಂಥದ್ದು ನೆಗೆಟಿವ್ ಅನ್ನೋದು ಜಾಸ್ತಿ ಇರುತ್ತೆ. ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಇಷ್ಟ. ಆ ನೆಗೆಟಿವನ್ನು ನಾವು ತೊಳೆಯೋದಕ್ಕೆ ಅಂತಲೇ ಈ ದುಡ್ಡನ್ನು, ಅಂದರೆ ಈ ಕಾಸನ್ನು ನಾವು ತೊಳೆದು ಈ ಪರಿಹಾರಕ್ಕೆ ಇಟ್ಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಪಚ್ಚ ಕರ್ಪೂರವನ್ನು ಇಡಬೇಕು. ಪಚ್ಚ ಕರ್ಪೂರ ಇಟ್ಟಾಗ ಬಡ್ಡಿ ಯಾರು ಜಾಸ್ತಿ ಕಟ್ತಾ ಇರ್ತಾರೆ ಸಾಲಗಳು ಮಾಡಿಕೊಂಡು, ಅವರು ಆರಾಮಾಗಿ ತೀರಿಸ್ಬಿಡಬಹುದು. ಸಾಲವನ್ನೆಲ್ಲ ತೀರಿಸ್ಬಿಡ್ತಾರೆ, ಆರಾಮಾಗಿರಬಹುದು. ಈ ಥರ ಎರಡು ಬಿಲ್ಲೆಗಳನ್ನು ನೀವು ಇಟ್ಟುಬಿಟ್ಟಿದ್ದೆ ಸ್ವಲ್ಪ ಅದರ ಮೇಲೆ ಗಂಧವನ್ನು ಕೂಡ ಹಾಕಬೇಕು. ಸ್ವಲ್ಪ ಅಕ್ಷತೆ ಹಾಕಿ, ಅರಿಶಿಣದ ಅಕ್ಷತೆ, ಹಳದಿ ಅಕ್ಷತೆ, ಕೆಂಪು ಹೂಗಳಿರುತ್ತಲ್ವ, ನೀವು ಗುಲಾಬಿ ಆದರೂ ಇಡಬಹುದು. ಯಾವುದಕ್ಕೆ ನಿಮಗೆ ಸಿಗುತ್ತೋ ಈ ಥರದ್ದೇ ಹೂವು ಇಡಬೇಕು ಅಂತಿಲ್ಲ, ಯಾವುದು ಬೇಕಾದರೂ ನೀವು ಇಡಬಹುದು. ಈ ಥರ ಒಂದು ಹೂವನ್ನು ಇಟ್ಬಿಟ್ಟು ಎಲೆಯನ್ನು ಕ್ಲೀನಾಗಿ ನಿಧಾನಕ್ಕೆ ಫೋಲ್ಡ್ ಮಾಡಬೇಕು. ಅದನ್ನು ಫೋಲ್ಡ್ ಮಾಡಿಬಿಟ್ಟು ನೀವು ದಾರದಲ್ಲಾದರೂ ಸುತ್ತಬಿಡಿ, ಇಲ್ಲಾಂದರೆ ಒಂದು ಪೇಪರಲ್ಲಾದರೂ ಇದನ್ನು ಫೋಲ್ಡ್ ಮಾಡಬಹುದು. ಎಲೆಯನ್ನು ಫೋಲ್ಡ್ ಮಾಡಿರ್ತೀವಿ, ಅದನ್ನು ಪೊಟ್ಟಣ ಥರ ಕೂಡ ಕಟ್ಕೊಳ್ಬಹುದು. ಇಲ್ವಾ ನೀವೊಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆ ಅದರಲ್ಲಾದರೂ ಸೇರಿಸಿ ಕಟ್ಟಬಹುದು. ಇಷ್ಟನ್ನು ಕಟ್ಟಿಬಿಟ್ಟು ಅದಕ್ಕೆ ಸ್ವಲ್ಪ ಧೂಪ ತೋರಿಸ್ಬಿಡಿ. ತೋರಿಸ್ಬಿಟ್ಟು ನಿಮ್ಮ ಬೀರ್ವನಲ್ಲಿ ಇಡಬೇಕು. ಬೀರ್ವನಲ್ಲಿ ನಾವು ದುಡ್ಡಿಡ್ತೀವಿ, ಜೋಪಾನ ಮಾಡ್ತೀವಿ, ಒಡವೆಗಳನ್ನ ಜೋಪಾನ ಮಾಡ್ತೀವಿ, ಬೆಲೆ ಬಾಳುವಂಥ ವಸ್ತುಗಳನ್ನು ಜೋಪಾನ ಮಾಡ್ತೀವಿ. ಆ ಜಾಗದಲ್ಲಿಟ್ಟಾಗ ದುಡ್ಡು ನಮಗೆ ಬೇರೆ ರೂಪದಲ್ಲೂ ಕೂಡ ಬರುತ್ತೆ. ಅಂದರೆ ನಾಲ್ಕು ಕಡೆಯಿಂದ ಧನದ ಆಕರ್ಷಣೆ ಅನ್ನೋದು ಆಗುತ್ತೆ, ಖುಷಿ ಕೊಡುವಂಥದ್ದು. ಇಷ್ಟನ್ನು ಮಾಡಿ ಇಡಿ. ಇದನ್ನು ನೀವು ಒಂದು ವಾರ ಆದಮೇಲೆ ತೆಗೆಯಬಹುದು. ತೆಗೆದುಬಿಟ್ಟು ಆ 1 ರೂಪಾಯಿ ಇರುತ್ತಲ್ವ, ಅದನ್ನು ಮಾತ್ರ ನೀವು ಏನಕ್ಕಾದರೂ ಬಳಸ್ಕೊಳ್ಬಹುದು. ಅಂದರೆ ಪೂಜೆ ವಿಚಾರದಲ್ಲಿ ಬಳಸ್ಕೊಳ್ಳಿ, ಅಥವಾ ಏನಾದರೂ ಒಂದು ವಸ್ತುವನ್ನು ತಗೊಳ್ತೀವಿ ಅಂತ ಹೇಳಿದ್ರೆ ಆ ದುಡ್ಡಲ್ಲಿ ಸೇರಿಸ್ಕೊಳ್ಬಹುದು. ಇನ್ನು ಮಿಕ್ಕಿದ್ದು ತುಳಿದೇ ಇರುವ ಕಡೆ ಹಾಕಿಬಿಡಿ.